ಓ, ಏನು ಅಜ್ಜಿಯವರು ಏನು ಭಾಳ ಆರಾಮ ಕೂತ್ಕೊಬಿಟ್ರಲ್ಲ?
ಹ್ಞೂ, ಕುತ್ಕೊಂಡಕತ್ ಬಪ್ಪ.
ಮಟನ್ ತರ ಕೇಳಿದ ಅಪ್ಪ ತತ್ತ?
ಹ್ಞೂ, ತಂದವನೆ ತಂದ್ಬಿಟ್ಟು ಈಗಲೇ ಮಾಡಿ ಮಾಡಿ ಅಂತ ಕೂತಾನೆ. ಎದ್ ಮಗಳಿಗೆ ಬಾಂಡೆ ಮಾಡ್ಕೊಂಡು ಕೂತ್ಕೊಂಡಾರ. ಕಡೆ ಮೇಲೆ ಮಾಡದ ಸುಮ್ನಿರ್ಲ ಅಂದ್ರೆ ಹೇಳಿದ ಮಾತನ್ನ ಕೇಳ್ತಾ ಇಲ್ಲ.
ಓ, ಮಾಡ್ಕೊಡಿ ತಗ ಊಟ ಮಾಡ್ಲಂತೆ.
ಒತ್ತಿಗೆ ಮಾಡ್ಕೊಂಡು ಕೂತ್ಕೊಂಡಾರ, ಸುಮ್ನಿರ್ಲ. ಅವ್ನು ಆಡ್ತಾನಂತ ನೀನು ನೋಡಿವೆ. ಅತ್ತೆ ಒಂಚೂರು ಫೋನ್ ಮಾಡಪ್ಪ.
ಬರಕಿಲ್ವಂತೆ, ಬರಕಿಲ್ಲ ಅಂತಲ್ಲ.
ಅಯ್ಯ, ಹಂಗಂದದೆ. ಫೋನ್ ಮಾಡು, ಮಾವ ಕರ್ಕ ಬರ್ಲಿ. 5 ಕೆಜಿ ತಂದಾನೆ ಬೇಡ. ಏನ ಆ ಪಾಟಿ ಏನು ಮಾಡಕ್ ಕುತ್ಕೊ ಬರಕ್ ಹೋಗದ? ಯಾರು ಉಂಡರು?
ಏ, ಅತ್ತೆಂಗಂತೂ ಬರಕಿಲ್ಲ ಅಂದ್ಬಿಟ್ಟು.
ಫೋನ್ ಮಾಡ್ಲ ಒಂದ, ಬಂದ್ರು ಬರ್ಲಿ, ಬಂದ್ರು ಬರ್ಲಿ, ಮಾಡು ಫೋನ. ನೋಡು, ಮಾದೇವ ಫೋನ್ ಮಾಡಿ ನಮ್ಮ ಕಡೆಕಿಲ್ವಾ? ಮಾಡ್ಲಾ ಮಗ? ಮಾಡು, ಮಾಡ್ಬಿಟ್ಟು ನಿಮ್ಮ ಮಾವನ್ಗೆ ಮಾಡು. ಅತ್ತೆ ಮಾಡ್ಬೇಡ, ಮಾವನ್ಗೆ ಮಾಡು, ಮಾವನ್ಗೆ.
ಹಾಂ ಸರಿ, ಮಾಡ್ತೀನಿ ತಾಡು. ಹಲೋ ಹಲೋ ಮಾವ, ನಾನು ಮಾದೇವ. ಮಾದೇವ, ಹ್ಞೂ ಹೇಳಪ್ಪ, ಚೆನ್ನಾಗಿದ್ಯಾ? ಹ್ಞೂ ಚೆನ್ನಾಗಿದ್ದೀನಿ ಮಾವ. ಮಧ್ಯಾಹ್ನದ ಅಡುಗೆ ಆಯ್ತದೆ, ಬನ್ನಿ ಊಟ ಮಾಡ್ಕೊಂಡು ಹೋಗಿರತ್ತೆ. ಏ ಬೆಡಕತ್ ಹೋಗು, ಇಲ್ಲೂ ಮಾಡಕ್ಕಿಲ್ವಾ? ಇಲ್ಲವೇ ತತ್ತಿನ ಬಿಡು ಮಟನ ಹೇಳಿನಿ, ತಕತೀವಿ ಕತ್ ಬಿಡಪ್ಪ. ಏ ಬನ್ನಿ ಮಾವ, ಇಲ್ಲ 5 ಕೆಜಿ ಮಟನ್ ತಂದಿವಿ ಕತೆ, ಇಲ್ಲೇ ಊಟ ಮಾಡ್ಕೊಂಡು ಹೋಗಿರಿ. ಅಲ್ಲಿ ಬೇರೆ ಒಂದ್ಸತ್ ಮಾಡ್ದಾರೇನೋ.
ಯಾಸದಿ ಕರ್ಕ ಬರಕ್ಕೆ ಹೇಳ, ಬರಕ್ಕೆ ಹೇಳ.
ಇಲ್ಲಿ ನೋಡಿ, ಇಲ್ಲಿ ಅಜ್ಜಿ ಕೊಡ್ತೀನಿ ಮಾತಾಡಿ. ಹ್ಞೂ ಕೊಡಪ್ಪ, ಕೊಡು, ಮಾತಾಡ್ತೀನಿ.
ಅಲ್ಲ.
ಹ್ಞೂ ಹೇಳತ್ತೆ.
ಚೆನ್ನಾಗಿದ್ದೀರಾ?
ಹ್ಞೂ ಹ್ಞೂ ಚೆನ್ನಾಗಿ, ನೀವು ಹೆಂಗಿದ್ರಿ?
ಹ್ಞೂ ಚೆನ್ನಾಗಿನಿ. ಬನ್ನಿ, ಒಂದು ಗಂಟೆ ಹೊತ್ತಿಗೆಲ್ಲ ಅಡುಗೆ ಆಯ್ತದೆ, ಊಟ ಮಾಡ್ಕೊಂಡು ಹೊಂಟೋಗಿರಿ.
ಇಲ್ಲ ಕತ್ ಬಿಡಿ, ಇಲ್ಲೇ ಯಾರಿಗೋ ಮಟನ್ ಹೇಳಿವಿ, ತಕತೀವಿ ಕಂತೆ, ಊಟ ಮಾಡಿ ಮಾಡ್ಕೊಂಡು.
5 ಕೆಜಿ ಮಾಡಿಬೇಕದ್ ಬನ್ನಿ. ಸುಬ್ಬ 5 ಕೆಜಿ ತಂದಾನೆ, ಬನ್ನಿ ಊಟ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಹೋಗಿರಂತೆ.
ಏ ಊಟ ಮಾಡ್ಲಿ ಬಿಡಿ, ತಕತೀವಂತೆ 1 ಕೆಜಿ. ಅಲ್ಲಿ ಗಂಟೆ ಬೇರೆ ಏನೋ ಬರೋದು.
ಅಲ್ಲ, ಹಬ್ಬಕ್ಕೂ ಬರ್ಲಿಲ್ಲ, ಬಂದ್ರೆ ಏನದು? ಒಂದು ಕೆಲಸ ಮಾಡಿ, ಯಾಸದಿ ನೀವು ಇಬ್ರು ಬಂದು ಊಟ ಮಾಡ್ಕೊಂಡು ಹೊಂಟೋಗ್ಬಿಡ್ಬೋದಪ್ಪ.
ಇಲ್ಲ ಇಲ್ಲ ಕತ್ ಬಿಡಿ, ಅವಳು ಬರೋಕಿಲ್ಲ ಅಂದ್ಲು ಕತೆ. ನಾನು ಹಂಗೋ ಇದ್ಬಿಟ್ಟೆ ಬರುವೆ ಅಂದೆ, ಏನು ಮಾಡಕ್ಕೆ ಅನ್ಕೊ ಬಂದ್ಬಿಟ್ಟೆ ಅಂತ ಅಂದ್ಲು. ಅವಳು ಬರೋಕಿಲ್ಲ ಕತೆ ತಿರ್ಗವ ಬಿಡಿ.
ಹೆಸ್ರು ತಗೊಂಡೋಗಿರಿ ಬನ್ನಿ ಟಿಪ, ನೀವು ಊಟ ಮಾಡ್ಕೊಂಡು ಅವಳು ಸಾರು ತಗೊಂಡು ಹೋಗಿರಂತೆ. ಬಂದ್ಬಿಡಿ ಮತ್ತೆ.
ಅತ್ತೆ ಬಿಡಿ, ಸುಮ್ಮನೆ ಬೆಳಕತ್ತೆ, ಬರೋಕಿಲ್ಲ. ನೀವೇ ಮಾಡ್ಕೊ ಊಟ ಮಾಡಿ. ಏನು ಅಲ್ಲಿ ಗಂಟೆ ಬೇರೆ ಏನು ಬಂದಿರಿ, ಊಟ ಮಾಡಿ ಊಟ ಮಾಡಿ. ಏನು ಇಲ್ಲೂ ತಕತೀವಿ ಕತೆ ಹೇಳಿ ಮಟನ್ ಕಣ.
ಇಲ್ಲ, ನಿಮ್ಗೆ ಗೊತ್ತಾಗಕ್ಕಿಲ್ಲ. ಆ ಪಾಟಿ ತಂದಾನ 5 ಕೆಜಿ ಯಾರು ತಿನ್ನಕ್ಕೆ? ಯಾರು ಹೇಳ್ಕೊಂಡಿದ್ದಾನ ಕಣೆ, ತಗೊಬಂದಾನೆ ಆ ಪಾಟಿಗೆ. ಬನ್ನಿ, ಊಟ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಹೋಗಿರಂತೆ. ಕರ್ಕ ಬನ್ನಿ ಯಾಸದಿಗೆ. ಇಲ್ಲಾಂದ್ರೆ ನೀವು ಬಂದ್ಬಿಡಿ, ಬೇಕಾದ್ರೆ ಸಾರಿಗೆ ತಗೊಂಡು ಹೋಗಿರಿ. ಜಾಸ್ತಿ ತಂದಾನ ಜಾಸ್ತಿ ಯಾಕಂದ್ ಬನ್ನಿ. ಸುಮ್ಮನೆ ಅವ್ರು ಇವ್ರು ತಿನ್ಕೋತಾರೆ ಅನ್ಯಾಯವಾಗಿ. ಊಟ ಮಾಡ್ಕೊಂಡು ಹೋಗಿರಂತೆ. ಕಂಡವ್ರು ತಿನ್ಲ, ಅವ್ನಿಗೆ ಗೊತ್ತಾಗಕ್ಕಿಲ್ಲ. ಸುಮ್ಮನೆ ಅವ್ರು ಅಂತ ಕರೆದಿ ಯಾರಿಗೋ ಹೇಳ್ಕೊಂಡಿದ್ದಾಳೇನೋ ಇರ್ತಿ, ಅದಕ್ಕೆ ತಗೊಬಂದವನು ಹೆಚ್ಚಾಗಿ ಕತೆ. ಬನ್ನಿ ಬನ್ನಿ, ಊಟ ಮಾಡ್ಕೊಂಡು ಟಿಫನ್ಗಿರಿ ಸಾರು ಬಿಡ್ಸ್ಕೊಂಡು ತಗೊಂಡೋಗಿರಿ ಬನ್ನಿ.
ಮಾಡಲಿ ಬಿಡಿ, ಮಾಡಲಿ ಬಿಡಿ, ಯಾರು ಮಾಡ್ಲತ್ತೆ ಒಳ್ಳೇದಲ್ವ. ಏನಂತೆ ಯಾರು ಮಾಡಿದ್ರೆ ಏನು ಸುಮ್ಕಿರತ್ತೆ ಬೆಳಕತ್ ನಮಗೆ ಬರೋಕೆ ಇಲ್ಲಿಂದ ಪೆಟ್ರೋಲ್ ಡೀಸೆಲ್ ಹಾಕ್ಸ್ಕೊಂಡು ಅದೇ ದುಡ್ಡು ಇಲ್ಲೇ ತಗೊಂಡು ತಿಂತೀವಿ, ತಲೆಗೆಡ್ಸ್ಕೊಬಿಡಿ ನೀವು. ಊಟ ಮಾಡ್ಕೊಂಡು ಸುಮ್ಮನೆ ನೀರಿ ನೀವು. ಯಾರನ್ನಾರು ಕರ್ದಿಕ್ಲಿ, ಯಾರನ್ನಾರು ಬಣಸ್ಲಿ, ನೀವು ಯಾಕೆ ತಲೆಗೆಡ್ಸ್ಕೊಂತೀರಿ ನೀವು? ನಂಟು ಡಾಲರ್ ಬರ್ದಾನೆ ಹೆಂಗಿರಕದದು. ಹಬ್ಬ ಅಂದಮೇಲೆ ಈಗ ನೀವು ಹೋಗಂಗೆ ತಾನೆ ಅವ್ರು ಬರೋದು, ಬರ್ಲಿ ಸುಮ್ಕಿರಿ. ಹಂಗೆ ಆಡಾರ.
ಅಯ್ಯೋ ಶಿವ, ನಾನು ಹೊಟ್ಟೆ ಉರಿ ಮಾಡ್ತಿದ್ದಾನ, ಹೊಟ್ಟೆ ಉರಿ ಕರ್ಬಲ್ತಾನ ಮಾಡ್ತಿದ್ದಾನ. ಬನ್ನಿ, ಎಲ್ಲ ಬರ್ತಾರಲ್ಲ, ನೀವು ಬಂದು ಊಟ ಮಾಡ್ಕೊಂಡು ಹೋಗಿ ಅಂದ್ರೆ ಹೇಳಿದ ಮಾತನ್ನ ಕೇಳಕ್ಕಿಲ್ಲ ಒಂದು ಶುದ್ಧನೂ ಹೇಳಿದ ಅರ್ಥನೇ ಮಾಡ್ಕೊಳಕ್ಕಿಲ್ಲ. ಅಯ್ಯೋ ಕಣಕ್ಕಂತ ಹೋಗಿ. ಈಗ ಬನ್ನಿ ಈಗ ಸುಮ್ಮನೆ ನೀವು ನಾನು ಹೇಳಿದ್ ಕೇಳಿ.
ಮುಗ್ದಿಲ್ಲ ಇನ್ನುವೇ?
ಹಾಂ, ಬಂದೆ ಮಾದೇವ, ಬಂದ್ಬಿಡಿ ಕರ್ಕೊಂಡು ಬನ್ನಿ ಹೋಗಿರಿ.
ರತ್ನಾಕನ್ ಮಾಡ್ಕೊಡೋಣ ಅಜ್ಜಿ.
ಏ ಬೇಡ ಬೇಡ, ಏನು ಮಾಡಕ್ಕೆ? ಅವಳು ಮಾಡ ಅವರು ಹೇಳ್ಕೊಂಡಿರ್ತಾರಕಂದ್ ಬಿಡು, ಬಾಡು ಬಳೆಗೆ. ಅವಳು ಏನು ಮಾಡಕ್ಕೆ ಅಲ್ಲಿಂದ ಇಲ್ಲಿ ಗಂಟು ಬಂದಾಳೆ, ಬೇಡಕತ್ ಬಿಡು ಮಗ. ರತ್ನಾಕನ್ಗೇನು ಬೇಡಕತ್ತೆ. ಇವು ಎಸದ ಮಾವ ದಿನ ಕೆಲಸ ಅಂತೆ ಮಗ. ಒಂದು ಕೆಲಸ ಮಾಡು, 5 ಕೆಜಿ ತಂದ ಕಣ, ಏನು ಮಾಡಕ್ಕೆ ಅಪ್ಪಟ್ಟಿ ಬಾಡು. 1 ಕೆಜಿ 1.5 ಕೆಜಿ ಅಷ್ಟ ಸುಣ್ಸಿ ಅಷ್ಟು ಈರುಳ್ಳಿ ಹಾಕಿ ಕೊಡ್ತೀನಿ, ತಗೊಂಡೋಗಿ ಅತ್ತೆ ಕೊಟ್ಬಿಟ್ಟು ಬಂದ್ಬಿಡ್ಲ ಮಗ. ಕೊಟ್ಬಿಟ್ಟು ಬಂದ್ಬಿಡು. ಹಾಂ.
ಹ್ಞೂ ಹ್ಞೂ, ಕೆಲಸ ಬಿಟ್ಕೊಂಡದೇನೋ ಅಂತೀರಂತೆ ಕಣಜ್ಜಿ. ಕೆಲಸದಕ್ಕಂತ ಹೋಗು. ಬಂದ್ರೆ ಅವರೇ ಬಂದು ಊಟ ಮಾಡ್ಕೊ ಹೋಯ್ತಾರೆ ಸುಮ್ಕಿರು. ಅವ್ರೇನೋ ಮಾಡ್ಕೊಂಡು ಊಟ ಮಾಡ್ತಾರಂತೆ. ಪೆಟ್ರೋಲ್ಗೆ 500-600 ರೂಪಾಯಿ ಬೇಕು ಗೊತ್ತಾ? ಅದೇ ದುಡ್ಡಿಗೆ ಅಲ್ಲೇ ಮಾಡ್ಕೊಂಡು ಉಣ್ತಾರೆ ಸುಮ್ಕಿರು. ಬಂದ್ರೆ ಬೇಕಾದ್ರೆ ಬಂದು ಊಟ ಮಾಡ್ಕೊಂಡು ಹೋಗಿ, ಇಲ್ಲಾಂದ್ರೆ ಸುಮ್ಮನೆ ಏನು ಮಾಡಕ್ಕೆ ಒತ್ತಡಿಯೇ.
ಬೇಡವಾ ಹಂಗಾರೆ? ಬೇಡ ಬಿಡು. ತಗೊಂಡೋಗಿ ಕೊಟ್ಬಿಟ್ಟು ಬಂದ್ಬಿಟ್ಟಿದ್ರೆ ಆಗೋದು. ಅತ್ತೆ ಆಸೆ ಅವಳಿಗೆ ಬೇಡ ಅಂದರೆ ಬಿಡತ್ತೆ, ಬೇಡ.
ಬಂದು ಊಟ ಮಾಡ್ಕೊಂಡು ಹೋಗು ಅಂತ ಅನ್ನು.
ಬೇಡ ಅಂದ್ರೆ ಬಿಡ್ಲ ನೀನು, ಬಿಡು, ಬೇಡಕತ್ತೆ. ಬರ್ದದಿದ್ಲಂತೆ. ಊಟ ಮಾಡಿ ನೀವೇ.
ಸರಿ ಬಿಡು, ಆಯಿತು.
ಯಾಕೆ ಯಾಕೆ ಸಪ್ಪು ಕೂತಿದ್ದಿ? ಅಲ್ಲ ಕನಕ, ನೋಡಕ 5 ಕೆಜಿ ತಂದನ ಕನಕ. ಬೇಡ, ಏನು ಮಾಡಕ್ ಇದನ್ನ ಆ ಪಾಟಿಗೆ? 2 ಕೆಜಿ ಸಾಕಾಯ್ತಿತ್ತಿಲ್ಲ ನಮ್ಮ ಮನೆ ಜನಕ್ಕೆಲ್ಲವೇ. 5 ಕೆಜಿ ತಂದ ಅದು ಯಾರಿಗೆ ಹೇಳ್ಕೊಂಡು ಇದ್ದಾನ ಕಣೆ, ಯಾರಿಗೆ ಹೇಳ್ಕೊಂಡು ಇದ್ದಾನ ಕಣೆ. 5 ಕೆಜಿ ಬರ್ತಂದಾನೆ, 5 ಕೆಜಿ ಬೇಕಾಗಿತ್ತ. ಅದಕ್ಕೆ ಮಾದೇವನ್ಗೆ ಫೋನ್ ಮಾಡ್ಕೊಡು, ಎಸದಿಗೆ ಅನ್ನ ಎಸದಿ ಗಂಡಂಗೆ ಮಾಡ್ಕೊಟ್ಟ. ಆ ಪುಣ್ಯಾತ್ಮನ ಬರೋಕೆ ಒಪ್ಪಲ್ಲ ಕನಕ. ಹೆಂಗೆ ಹೊಚ್ಕಟ್ಟ ತಂದವನೆ, ತಿನ್ಕೊ ಉಣ್ಕೊ ಹೋಗ್ಕಾಯ್ತಿತ್ತಿಲ್ವಾ, ಬರೋಕೆ ಇಲ್ಲ ಅಂದ್ರು. ಅಯ್ಯೋ, ಅವ್ರು ಮಾಡ್ಕೊ ಉಣ್ತಾರೆ ಸುಮ್ಮನಿರ್ ನಮಗೆ. ಏನು ಅವ್ರ ಮನೆ ಉಂಡನೆ ಕೂತಿದಾರ? ಸುಮ್ಮನಿರು. ಅಲ್ಲಿಂದ ಇಲ್ಲಿಗೆ ಅಂಟ್ ಬರೋದಕ್ಕೆ ಅಲ್ಲೇ ಅಚ್ಚುಕಟ್ಟಾಗಿ ತಕೊಂಡು ಉಣ್ಕೊಂಡು ಇದು ಮಾಡ್ತಾರೆ ಸುಮ್ಕಿರು. ಬಂದ್ರು ಉಳ್ಕೊಳಕ್ಕಿಲ್ಲ, ಹೋಯ್ತಾರೆ ಕರ್ದಿ. ಬರ್ಲಿ ಸುಮ್ಕಿರು. ಉಳ್ಕ ನಾವು ಹಂಗನ್ನಿಲ್ವಾ? ಎಸದಿಗೆ ಅಷ್ಟು ಹಿಂಸೆ ಮಾಡಿದ್ರು ಹೋಯ್ತೀನಿ ಕೆಲಸದಂಕ ಓದ್ಲು ಮಾಡ್ಕೊ ಉಣ್ತಾರೆ ಸುಮ್ಕಿರಿ. ಏನು ಮಾಡ್ಕೊ ಉಂಡನಿದ್ದಾರ ಅವ್ರ ಮನ್ಸು ಅವರ ಮಾಡ್ಕೊ ಉಣ್ಲಿ ಕನಕ. ನಾನು ಮಾದೇವನ್ಗೆ ಮಗ ಒಂದು ಕೆಲಸ ಮಾಡು, ನಾನು ಅಷ್ಟು ಹಾಕೊಡ್ತೀನಿ, 1.5 ಕೆಜಿ ಅಷ್ಟು ಬೇಡ, ಅಷ್ಟು ಹಾಕ್ಸ್ಕೊಂಡು ತಗೊಂಡು ಕೊಟ್ಬಿಟ್ಟು ಬಂದ್ಬಿಡ್ಲ ಅಂದರೆ, ಹ್ಞೂ, ಅದಕ್ಕೆ ಬೇರೆ ಡೀಸೆಲ್ 600 ರೂಪಾಯಿ ಖರ್ಚು ಮಾಡ್ಕೊಂಡು ಹೋಗೋಣ ಅಂತಾನಲ್ಲ. ಹಿಂಗೆ ಯಾಕೆ ಇವನು? ಇವ್ರು ನಾನು ಇರೋ ಗಂಟ್ಲೆ ಕಂದ್ಬಿಡಕ್ಕೆ ಬೌನ್ಸಕ್ಕಿಲ್ಲಕತ್ ನನ್ನ ಮಗಳನ್ನ. ಗೊತ್ತಾಯ್ತಿಲ್ಲ ನಮಗೆ ಇವ್ರ ಬುದ್ಧಿಗಳನ್ನ ತೋರಿಸ್ಬಿಟ್ರು ಕಂದ್ಬಿಡು. ಬೌನ್ಸಕ್ಕಿಲ್ಲ ಕಣ ಇವರು. ಅಯ್ಯೋಣೆ, ನೆನ್ನೆ ಮನೆ ಮದುವೆ ಆಗಿದ್ದಾಳೆ ನಿನ್ನ ಮಗಳು, ಮಾಡೋ ಬಂಗವ. ಅಲ್ಲೇ ಬರ್ಬೇಡ ಅಂದಿದ್ದು ನಿನ್ನ ಮುಂಗಡೆ ಕರ್ದ ಕರ್ದ ಅಂದಲ್ಲ. ಮಾತಾಡಿ ಒಂದು ಫೋನಲ್ಲಿ. ಹ್ಞೂ, ಮಾತಾಡ್ದ. ಏನದು ಅಪ್ಲ ದಿಪ್ಲಿ ಮಾತಾಡ್ದ. ಏ ಮೊದ್ಲಂಗಲ್ಲ ಕಂದ್ಬಿಡು, ಈಗಲೇ ಒಂತಾರೆ ಅಲ್ಲ ಕನಕ. ಆ ತೊಡಗಲ್ರಿಗೂ ಹೇಳಿದ್ರು ಅಷ್ಟೇ, ಅಚ್ಚುಕಟ್ಟಾಗಿ ಉಣ್ಕೊಂಡ್ ತಿನ್ಕ ಹೋಗೋದು. ಎಡ್ತಿ ಯಾರ್ಯಾರಿಗೋ ಹೇಳಿದಾಳೆ ಅವ್ರ ಕಡೆಯವ್ರಿಗೆ. ಅದಕ್ಕೆ ಯಾಕ್ಲ 2 ಕೆಜಿ ಸಾಕಾಯ್ತಿತ್ತಿಲ್ವ, ಏನು ಮಾಡಕ್ಕೆ ತಗೊಬಂದು ಇಷ್ಟ ಅಂತ ಅಂದರೆ ಯಾರ್ಯಾರು ಬಂದು ಬರ್ತಾರೆ ಕತೆ, ತಗವ ಮಾಡಲಿ ಸುಮ್ಕಿರವ ಅಂತ ಅಂತಾನೆ. ಏನೋ ಹೇಳ್ಕೊಂಡಿರ್ಬೇಕು ಅವ್ರ ಕಡೆಯವ್ರಿಗೆ, ಯಾರ್ಯಾರು ಹೇಳ್ಕೊಂಡಿದ್ದಾಳೇನೋ, ಬಂದರೇನೋ. ಬರ್ಲಿ ಬಿಡು, ಬಂದು ಊಟ ಮಾಡ್ಕೊಂಡು ಹೋಲಂತೆ. ಇವ್ರು ಹೋಗುಣ್ಣಕ್ಕಿಲ್ವಾ, ಹಂಗೆ ಅಲ್ವಾ? ಸರಿ ಕಂದ್ಬಿಡ್ನೆ ಮಗ, ನೀನುವೆ ಒಳಗೆ ಚೆನ್ನಾಗಿ ಹೇಳ್ತಾ ಇದೀಯ ನೀನು. ಇವ್ರು ಹೋಗುಂಡು ಬರ್ತಾರೆ, ಕರ್ದಿಕ್ಬೇಡ್ನೆ ಕರ್ದಿಕ್ಬೇಡ್ದ. ಅಯ್ಯೋ ಅಯ್ಯೋ, ಏನು ಹೊಸಿ ಯಾರ ಕಡೆ ಕರ್ದಿ ಅಲ್ದಿಕ್ತಾರೆ ಅವಳಿಗೆ. ಮಾಡು ಬಂಗವ, ಏನಾರು ಮಾಡ್ಕೊಳ್ಳ ಹಾಕಕ್ಕ ನನಗೇನು. ಎದ್ದಿ ನಡಿ, ಹೊಟ್ಟೆ ಉರಿ ಮಾಡ್ಕೊಂಡು ಕುತ್ಕೊಬೇಡ ನೀನು. ನಡಿ ಎದ್ದಿ. ಯಾರನ್ನಾರು ಕರೀಲಿ, ಯಾರನ್ನಾರು ಬೌನ್ಸ್ಕೊಳ್ಳಿ, ನಿನ್ಗೆ ಯಾಕೆ? ನಿನ್ಗೆ ಯಾಕೆ? ನಿನ್ಗೇನು ಅಡುಗೆ ಆದ ತಕ್ಷಣ ಉಣ್ಕೋಬೇಕು, ಕುತ್ಕೋಬೇಕು ಅಷ್ಟು ಬಿಟ್ರೆ ನೀನು ಬೇರೆ ಹೇಳತ್ನೆ ಅಪ್ಪರ ಯಾಕೆ ನಿನಗೆ? ಒಂದನ್ಬಿಟ್ಟು ಎರಡು ಅನ್ಸ್ಕೊಳಕ್ಕೆ ಆಸೆ ಆಗಿದದ. ಅವ್ರೆಲ್ಲರೂ ಕರೀಲಿ, ಯಾರನ್ನಾರು ಬೌನ್ಸ್ಲಿ, ನಿನಗೇನು? ನಿನಗೆ ಬೇಕಾಗಿರೋದೇನು? ನಿನಗೆ ನಿನ್ನ ಕರಿಬೇಕಾ? ನಿನ್ನ ಮಗಳು ಕರಿ, ಬೇಡ ಅಂತ ಹೇಳಕ್ಕಿಲ್ಲ. ಅವ್ರನ್ನ ಕರಿಬೇಡ ಅಂತ ನೀನು ಯಾರು? ಹಿಂಗೆ ಮನೇಲಿ ಹಿಂಗೆ ತಾನೇ ಕಿತಾಪತಿ ಉತ್ಪತ್ತಿ ಆಗೋದು. ಅದೇನು ಯಾವಾಗ ಬುದ್ಧಿ ಕಲ್ತೀಯೋ ಕಾಣೆ ನೀನು. ಅವರು ವಾಪರ್ಗೆ ಫೋನ್ ಮಾಡಿದಾರಂತ. ಮಾಡಬೇಡ್ದ ಮನೆ ಹಳಿಗೆ ಮಾಡಬೇಕು. ಆ ಮನೆ ಹಳಿ ಬರ್ದರ ಅದವ ಮನೆ ಹಳಿ ಓದೋತಾವೆ ಎಸ್ಬಿಟ್ಪತ್ತಾಳೆ ಗುರ್ಸಟಿ ಲೋಪರ್ ಮುಂಡೆ. ಅವಳನ್ನ ಯಾಕೆ ಕರ್ದನು? ನಾನು ಬಂದ್ರು ಮಾತಾಡ್ಸಕ್ಕಿಲ್ಲ. ನಾನು ಹೇಳಿದನೇನು ಹೇಳ್ದಾನೆ ಇದ್ದಾನ ಅತ್ತೆ ಮಾವನ್ಗೆ. ನೆನೆ ದಿಸ್ಲೆ ಅವ್ರು ಹೊರ್ತೊಡ್ಕಾಗಲ್ಲ, ಇವತ್ತು ಬರ್ತಾರೆ, ಬರ್ದಾನೆ ಇದ್ದಾರೆ. ನಾನು ಬಂದ್ರು ಮಾತಾಡ್ಸಕ್ಕಿಲ್ಲ ಕಣಕ. ನಾನು ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು. ಮನೆ ಮಕ್ಳು ಬಂದವ್ರನ್ನ ಈಗ ಬಂದ್ರ ಅಂದನೆಯ ಹಂಗೆ ಇದ್ಬಿಟ್ಟಿಯಾ. ಚೆನ್ನಾಗಿ ಹೇಳ್ತಿದ್ದಿ ಕಣೆ ಮಗ ನೀನುವೇ. ಪರವಾಗಿಲ್ಲ, ಸುಮಾರಾಗಿ ಮಾತಾಡ್ತೀಯ ನೀನು. ನಿನ್ನ ಬಾಲಿ ಟಕ ನ್ಯಾಯ ಬುದ್ಧಿ ಕಲಿ ನೀನು. ಹಂಗಂತವಳು ನೋಡು, ಎಷ್ಟು ಮಟ್ಟ ಬುದ್ಧಿ ಕಲ್ತವಳೆ ಅನ್ಬಿಟ್ಟು. ಪರವಾಗಿಲ್ಲ ಕಣೆ, ನೀನುವೇ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ. ಅದೇನೋ ಅಂತಿದ್ರಂತೆ, ಹಂಗಾಯ್ತು ನಿನ್ನ ಕತೆ. ಹ್ಞೂ ಒಳ್ಳೆ ಹೊಸ ನ್ಯಾಯ ಬುದ್ಧಿ ಕಲ್ದಿನೇ ನೀನು. ಅವ್ರು ಏನು ಮಾಡ್ಬಾರ್ದು ತಪ್ಪು ಮಾಡಿಲ್ಲ. ಪದ್ಮ ಹೇಳಿಲ್ವಾ? ಏನು ಮಾತಾಡಿಲ್ಲ ನಾನು. ಮಾಮೂಲಿ ಹೇಳಂಗೆ ಹೇಳ್ದೆ, ಅದನ್ನೇ ತಪ್ಪು ತಿಳ್ಕೊಳ್ಳೋದು ನಿಂಗಮ್ಮ ಅನ್ಬಿಟ್ಟು. ಏನು ಬುದ್ಧಿ ಇಲ್ಲ ನಿನಗೆ? ಅಕ್ಕ, ಸುಮ್ಮನೆ ಕೂತ್ಕೊ ನೀನು. ಅವ್ರ ನೀನು ನೆಚ್ಕೋಬೇಕು ಅಷ್ಟೇ ಕತೆ. ಅವ್ರ ಬುದ್ಧಿಗಳನ್ನ ನಾನು ಕಂಡಿವ್ನಿ ಕಣಕ.
ನೆನ್ನೆ ಮೊನ್ನೆ ನಾನು ನೋಡಿಲ್ಲ ಅವ್ರನ್ನ, ನಾನು ನೋಡೀನಿ. ಅವಳನ್ನ ಯಾವಾಗ ಮದುವೆ ಮಕ್ಕಳು ಮನೆ ಕರ್ಕೊಬಂದು ಆತವಿಂದ ಅವ್ರ ಬುದ್ಧಿಗಳ ತೋರ್ಸೋರು ಯಾಕ. ಸುಮ್ಮನೆ ಇರು ನೀನು, ನಿನ್ಗೆ ಗೊತ್ತಾಗಕ್ಕಿಲ್ಲ ನಿನಗೆ. ಬೆಳಗಿರೋದೆಲ್ಲ ನಾನು ಅಂತ ನಂಬ್ಕೊಳ್ಳೋಳು ನೀನು. ಅದಕ್ಕೆ ನೀನು ಸುಮ್ಮ ಕೂತ್ಕೊಂಡು ನೀನು ಬಾಯಿ ಮುಚ್ಕೊಂಡು. ನಿನ್ಗೆ ಏನು ಗೊತ್ತು? ನಾನು ಗೊತ್ತಿಲ್ಲಕಂತ ಹಾಕವ, ನಿನಗೆ ಗೊತ್ತು ಅಲ್ಲವ? ನಿನಗೆ ಗೊತ್ತು. ಹೊಟ್ಟೆ ಉರಿ ಮಾಡ್ಬೇಡ ಕಣೆ. ಯಾರನ್ನಾರು ಕರೀಲಿ, ಯಾರನ್ನಾರು ಬಣಿಸ್ಲಿ ಕಣೆ. ಇಲ್ಲಿ ಗಂಟ ನಿನ್ನ ಮಾತು ಕೇಳ್ಕೊಂಡವ್ರು ಇವತ್ತಿನ ಕಾಲದಲ್ಲಿ ಸೊಸೆಯರು ಕೇಳಾರ? ನಿನ್ನ ಸೊಸೆ ಈಗ್ಲಾರ ಕೇಳ್ತಾಳೆ. ಹೊಸಿ ಅವಳು ಕೇಳೋದು ಅದಕ್ಕೆ ಕೇಳ್ಬಿಟ್ಟು ಹೋಗೋಳಲ್ಲ ಹಬ್ಬಕ್ಕೆ. ಕೇಳ್ಬಿಟ್ಟು ಹೋಯ್ತೀನಿ ಕಣತೆ, ಬರ್ತೀನಿ ಕಣತೆ ಅಂತ ಹೇಳ್ಬಿಟ್ಟು ಹೋದ್ಲಲ್ಲ. ಹೊಸಿ ಹೇಳಿರೋದವಳು. ಅವಳು ಹೇಳೋದು ಬೇಡವ, ನಮ್ಗೆ ಆ ಜವಾಬ್ದಾರಿನೂ ಬೇಡ. ಹೇಳೋದು ಬೇಡ, ಬಿಡೋದು ಬೇಡ. ಓದ್ಲಲ್ಲ, ಒಂದು ಮಾತು ಹೇಳೋದ್ಲಕ್ಕ. ತಿರ್ಗಾ ಹೇಳ್ತೀಯಲ್ಲ ನೀನು. ಒಂದು ಮಾತು ಹೇಳಕ್ಕಿದ್ದಿತ್ತಿಲ್ವ ನನಗೆ? ಒಂದು ಮಾತು ಹೇಳಕ್ಕಿತ್ತಿಲ್ವ ಹೇಳು? ಅಲ್ಲ, ನೀನು ಸರಿ ಕಂದ್ಬಿಡು. ಅಷ್ಟು ಹೇಳಕ್ಕಾಯ್ತಿಲ್ವಕ್ಕ? ಹೇಳಷ್ಟು ಏನು ಇತ್ತಿತ್ತಿಲ್ವ ಹಂಗಾರೆ? ಹೇಳಷ್ಟು ಇತ್ತಿತ್ತಿಲ್ವ ಹೇಳು? ಅದೇ ಅದೇನೋ ಅಂತಿದ್ರಂತೆ ಹಂಗೆ. ಸುಮ್ಮನೆ ಯಾಕೆ ಅವ್ರ ಇಷ್ಟ ಬಂದಾಗ ಅವ್ರು ಮಾಡ್ಕೊತಾವ್ರೆ ಅಕ್ಕ, ಮಾಡ್ಕೊಳ್ಳಿ. ನಾನು ತಲೆಗೆಡ್ಸ್ಕೊಳಕಿಲ್ಲ ಕಣಕ. ಅದನ್ನೇ ಮಾಡಿ ಇದನ್ನೇ ಮಾಡಿ ಅಂತ ನಾನು ಹೇಳೋಲ್ಲ. ನನಗೆ ಬೇಡವೇ ಬೇಡ, ಸವಾಸವೇ ಬೇಡ ಕಣಕ. ಬೇಡ ಅಂತ ಬುಟ್ಟಕ್ಕಿರುತ್ತೆ ನಾನು ಯಾಕೆ ತಲೆಗೆಡ್ಸ್ಕೋಬೇಕು? ಎದ್ ನಡ್ನಿ ನಡ್ನಿ, ಸುಮ್ಮನೆ ಬಾಯಿ ಮುಚ್ಕೊಂಡು. ಹೊಟ್ಟೆ ಉರಿ ಮಾಡ್ತಾರೆ ಅಂತ ಅನ್ಸ್ಕೊಬೇಡ ನೀನು. ನೀನು ಬಾಯಲ್ಲಿ ಟಕ್ಕ ನೀನು ಸುಮ್ಮನೆ ಇರಕ್ಕಿಲ್ಲ ನಿನ್ನ ಕತೆ. ನೀನು ಬರೀ ನಿಂದಿದೆ ಆಗೋಯ್ತು, ನಿಂದು ಉದ್ದಿನ ಉದ್ದಕ್ಕೂ ಕತೆ. ಅಲ್ಲ, ಹೆಂಗೋ ಅಚ್ಚುಕಟ್ಟಾಗಿ ಮಾಡ್ಕೊ ಹೋಯ್ತಾರೆ, ಮಾಡ್ಕೊ ಹೋಲಿ ಅಂತ ಸಂತೋಷ ಪಡ್ಬೇಕು. ಮೂಲೆಯಲ್ಲಿ ಕುತ್ಕೊಂಡು ನಮ್ಗೆ ಎಷ್ಟು ನಮ್ದು ಇನ್ನೇನೆ ಕೆಲಸ? ನೀನೊಳೆ ಎಲ್ಲ ಹಾಕುವೆ. ಫೋನ್ ಮಾಡ್ತಿದ್ಲು ಕಣೆ ರಾತ್ರಿ ಕೆಂಪಿ ಯಸದಿಗೆ, ಬಾ ಮಗ ಅಂತ. ಮಟನ್ ಕೇಳೋದು ನಿಮ್ಮ ಅಣ್ಣ ಬಾ ಅಂತ ಫೋನ್ ಮಾಡ್ತಿದ್ಲು. ಸುಮ್ಕಿರು, ಬರೋಕಿಲ್ಲ ಅಂದ್ಲು. ಬರ್ದೋದವ್ರನ್ನ ಒತ್ಕೊ ಬಂದರ್ನೇ ಹೇಳ್ತಿಯಲ್ಲ ನೀನು. ಅಯ್ಯೋ, ಏನೋ ನೆಪ ಬೇಕಾಗಿತ್ತು, ಅದಕ್ಕೆ ಕರ್ದಿರ್ತಾಳೆ ಕಂದ್ ಮಾಡು. ಅವಳು ನಚ್ಕೊಬಿಟ್ರೆ ಅದೇ ಏನೋ ಅಂತಿದ್ರಂತೆ ಅವಳನ್ನಕ. ಅವಳು ಯಾವ್ಯಾವ ನಾಟಕ ಆಡ್ತಾಳೆ ನನ್ಗೆ ಗೊತ್ತು. ಸುಂಬ ಅವಳ್ದೆಲ್ಲ ಬರೀ ನಾಟಕವೇ ಕತೆ. ನೋಡಿ ಸಾಕಾಗದೆ ಕತೆ. ನಾನುವೇ ಅವಳು ಮದುವೆ ಮಾಡ್ಕೊ ಬಂದು ತಾವಿಂದನುವೇ ಅವಳ ನಾಟಕಗಳು ಹೆಂಗೆ ಅಂತ ನಿನಗೆ ಗೊತ್ತಿಲ್ಲ ಅಷ್ಟೇ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.